ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿನ ನೀರಿನ ಸಮಸ್ಯೆ ಕುರಿತು ಗ್ರಾಮ ಪಂಚಾಯತಿಗೆ ಬಗ್ಗೆ ಒಂದು ಪತ್ರವನ್ನು ಬರೆತಿರುವಂಥ ಇದೊಂದು ವಿಡಿಯೋ ಆಗಿದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇಂದ ಮೊದಲನೇದಾಗಿ ಇಂದ ಅಂದರೆ ಬರೆಯುತ್ತಿರುವಂಥ ವ್ಯಕ್ತಿ ಇಂದ ಶುರು ಮಾಡ್ತೀವಿ. ಹಾಗೆ ಇಂದ ಅಮೃತ ಮಲ್ಲಣ್ಣವರ್, ಊರಿನ ಸದಸ್ಯೆ, ಆ್ಯಟ್ ಪೋಸ್ಟ್ ಕಡಬಗಟ್ಟಿ, ಆಮೇಲೆ ಆ್ಯಟ್ ಪೋಸ್ಟ್ ಕಡಬಗಟ್ಟಿ, ತಾಲೂಕು ಜಿಲ್ಲಾ ಬೆಳಗಾವಿ, ಸಾರಿ ಧಾರವಾಡ. ಆ್ಯಟ್ ಪೋಸ್ಟ್ ಕಡಬಗಟ್ಟಿ ಹಾಗೂ ತಾಲೂಕು ಮತ್ತು ಜಿಲ್ಲಾ ಕೂಡ ಧಾರವಾಡ ಆಗಿದೆ. ತಾಲೂಕು ಮತ್ತು ತಾಲೂಕು ಅಂದ್ರೇನು ಧಾರವಾಡ, ಜಿಲ್ಲಾ ಅಂದ್ರೂ ಕೂಡ ಧಾರವಾಡನೇ. ಇವರಿಗೆ ಬರೀತಿರುವಂಥ ವ್ಯಕ್ತಿ ಇವರಿಗೆ ಅಂತ ನಾವು ಸಂಬೋಧನೆ ಮಾಡ್ತೀವಿ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ PDO Dharwad. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ PDO Dharwad. ಮಾನ್ಯರೇ, ವಿಷಯ ನೀರಿನ ಸಮಸ್ಯೆ ಕುರಿತು ಗ್ರಾಮ ಪಂಚಾಯಿತಿ ಬಗ್ಗೆ ಪತ್ರ. ವಿಷಯ ನೀರಿನ ಸಮಸ್ಯೆ ಕುರಿತು ಗ್ರಾಮ ಪಂಚಾಯಿತಿ ಬಗ್ಗೆ ಪತ್ರ. ಈ ಕಡಬಗಟ್ಟಿ ಗ್ರಾಮದಲ್ಲಿ ಕುಡಿಯುವ ನೀರು ಸರಿಯಾಗಿ ಸರಬರಾಜು ತಿರುಗುತ್ತಿಲ್ಲ. ಈ ಕಡಬಗಟ್ಟಿ ಗ್ರಾಮದಲ್ಲಿ ಕುಡಿಯುವ ನೀರು ಸರಿಯಾಗಿ ಸರಬರಾಜು ತಿರುಗುತ್ತಿಲ್ಲ. ಪದೇ ಪದೇ ಪೈಪ್ಲೈನ್ ಬಾದು ಆಗುತ್ತಿದೆ. ಪದೇ ಪದೇ ಪೈಪ್ಲೈನ್ ಬಾದು ಆಗುತ್ತಿದೆ ಮತ್ತು ಹಳ್ಳಿಯಲ್ಲಿ ಸರಿಯಾಗಿ ಯೋಗ್ಯವಾಗಿ ಬಳಸುವ ನೀರು ಬರುತ್ತಿಲ್ಲ. ಮತ್ತು ಹಳ್ಳಿಯಲ್ಲಿ ಸರಿಯಾಗಿ ಯೋಗ್ಯವಾಗಿ ಬಳಸುವ ನೀರು ಬರುತ್ತಿಲ್ಲ. ಕೊಳಚೆ ನೀರು, ಮಣ್ಣು ತುಂಬಿದ ನೀರು ಸರಬರಾಜು ಆಗುತ್ತಿದೆ. ಕೊಳಚೆ ನೀರು, ಮಣ್ಣು ತುಂಬಿದ ನೀರು ಸರಬರಾಜಾಗುತ್ತಿದೆ. ಅಷ್ಟೇ ಅಲ್ಲದೆ ಪೈಪ್ಲೈನ್ ಹಾಳು ಆಗಿದೆ ಎಂದು ರಿಪೇರಿ ಮಾಡಲು 8ರಿಂದ 10 ದಿನ ತೆಗೆದುಕೊಳ್ಳುತ್ತಾರೆ. ಅದಲ್ಲದೆ ಪೈಪ್ಲೈನ್ ಕೂಡ ಹಾಳಾಗಿದೆ, ರಿಪೇರಿ ಮಾಡಲು 8ರಿಂದ 10 ದಿನ ತೆಗೆದುಕೊಳ್ಳುತ್ತಾರೆ. ಆವಾಗ ನೀರು ಇಡೀ ಊರಿನ ಗ್ರಾಮಸ್ಥರು ಬೇರೆ ಬಾವಿಗೆ, ಬೇರೆಯವರ ಊರಿಗೆ ಹಾಗೂ ಊರಿನ ಸೇದೋ ಬಾವಿಗೆ ಹೋಗಿ ನೀರನ್ನು ತರಬೇಕಾಗುತ್ತದೆ. ಆದ್ದರಿಂದ ನೀರಿನ ಸಮಸ್ಯೆಯು ವಿದ್ಯಾರ್ಥಿಗಳು ಎಲ್ಲರೂ ಮುಂಜಾನೆ, ಮಧ್ಯಾಹ್ನ ಮತ್ತು ರಾತ್ರಿ ಎನ್ನದೇ ನೀರನ್ನು ತುಂಬಲು ಹರಸಾಹಸ ಪಡುತ್ತಿದ್ದಾರೆ. ಆದ ಕಾರಣದಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬೇಗನೆ ವಿಷಯವನ್ನು ಮುಟ್ಟಿಸಿ ಆದಷ್ಟು ಬೇಗನೆ ಈ ಸಮಸ್ಯೆಯನ್ನು ಬಗೆಹರಿಸಲು ತಿಳಿಸಬೇಕು. ದಯವಿಟ್ಟು ನಮ್ಮ ಊರಿನ ಸಮಸ್ಯೆಯನ್ನು ಆದಷ್ಟು ಬೇಗನೆ ಪರಿಹರಿಸಿ. ಧನ್ಯವಾದಗಳು. ಸ್ಥಳ ಕಡಬಗಟ್ಟಿ, ದಿನಾಂಕ 8/1/2025. ಇಂತಿ ನಿಮ್ಮ ವಿಶ್ವಾಸಿ ಅಮೃತ ಅಂತ ಹೇಳ್ತಾ ಇವತ್ತಿನ ಈ ಒಂದು ನೀರಿನ ಸಮಸ್ಯೆಯ ಕುರಿತು ಬರೆದಂಥ ಗ್ರಾಮ ಪಂಚಾಯತಿಯವರಿಗೆ ಬರೆದಂಥ ಹಾಗೂ PDO ಅವರಿಗೆ ಬರೆದಂಥ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು. ಚಾನಲ್ಗೆ ಸ್ವಾಗತ, ಎಲ್ಲರಿಗೂ ನಮಸ್ಕಾರಗಳು. ಕಲಿಕಾ ಹಬ್ಬ FLN ರಸಪ್ರಶ್ನೆ ಕಾರ್ಯಕ್ರಮ, ವಿಷಯ ಕನ್ನಡ FLN ಕಲಿಕಾ ಹಬ್ಬ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಬರುವಂಥ ಕನ್ನಡ ವಿಷಯ ಕನ್ನಡದ ಬಗ್ಗೆ ನೋಡೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಹಾಪ್ರಾಣಕ್ಕೆ ಒಂದು ಅಕ್ಷರ ಹೇಳಿ. ಕ ಗ ಚ. ಕಣ್ಣಿಗೆ ಕಾಣೋದಿಲ್ಲ, ಕೈಗೆ ಸಿಗೋದಿಲ್ಲ, ಒಗಟು ಬಿಡಿಸಿ. ಗಾಳಿ. ಮಗು ಇದರ ಬಹುವಚನ ರೂಪ ಹೇಳಿ. ಮಕ್ಕಳು. ನಾಮಪದಗಳಲ್ಲಿ ಎಷ್ಟು ವಿಧ? 3. ಅತ್ತಿ ಇದರ ಅನ್ಯಲಿಂಗ ರೂಪ ಹೇಳಿ. ಮಾವ. ಅತ್ತೆ ಇದರ ಅನ್ಯಲಿಂಗ ರೂಪ ಹೇಳಿ. ಮಾವ. ದಂಡ ಇದರ ಸಮಾನಾರ್ಥಕ ಪದ ಹೇಳಿ. ಶಿಕ್ಷೆ. ಊಟ ಸ್ವಂತ ವಾಕ್ಯದಲ್ಲಿ ಹೇಳು. ನಾನು ಊಟ ಮಾಡುತ್ತಿದ್ದೇನೆ. ಸೀತೆ ದೇವರನ್ನು ಪೂಜಿಸಿದಳು ವಾಕ್ಯದಲ್ಲಿ ಕ್ರಿಯಾಪದ ಹೇಳು. ಪೂಜಿಸಿದಳು. ಒಟ್ಟು ಕಾಲುಗಳು ಎಷ್ಟು? 3. ಸೇನೆಯನ್ನು ಮುನ್ನಡೆಸುವವನು ಸೇನಾಪತಿ. ಶಿಕ್ಷಣವನ್ನು ಕಲಿಸುವ ಶಿಕ್ಷಕ. ಆಡಿದಳು ಇದರ ವರ್ತಮಾನ ರೂಪ ತಿಳಿಸು. ಆಡುತ್ತಿದ್ದಾಳೆ. ಗುಂಪಿಗೆ ಸೇರಿದ ಪದ ಹೇಳು. ಕೆರೆ, ಕಟ್ಟೆ, ಸಮುದ್ರ, ಸೂರ್ಯ. ಕಟ್ಟೆ. ಕಂಬಿಗಳ ಮೇಲೆ ಯಾವ ವಾಹನ ಚಲಿಸುತ್ತದೆ? ರೈಲು. ಮೀನನ್ನು ಹಿಡಿಯಲು ಏನನ್ನು ಬಳಸುತ್ತಾರೆ? ಬಲೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಗಾದೆಯನ್ನು ಪೂರ್ಣಗೊಳಿಸು. ಕಾಮನಬಿಲ್ಲಲ್ಲಿ ಎಷ್ಟು ಬಣ್ಣಗಳಿವೆ? 7. ಉ ಉ ಇದರಲ್ಲಿ ದೀರ್ಘ ಸ್ವರ ಯಾವುದು? ಊ. ಅನುನಾಸಿಕಗಳು ಯಾವುವು? ಯ ಯ ನ ನ ಮ. ಸ್ವರಗಳೆಷ್ಟು? 13. ಮನೆ ಇದರ ಬಹುವಚನ ಹೇಳು. ಮನೆಗಳು. ಮುದುಕಿ ಅನ್ಯಲಿಂಗ ಹೇಳು. ಮುದುಕ. ಜಾಗರಣ ಅಕ್ಷರ ಜೋಡಿಸಿ ಸರಿಯಾದ ಪದ ಹೇಳು. ಗಣರಾಜ್ಯ. ಜಾಗರಾಣ್ಯ ಗಣರಾಜ್ಯ. ಜ ಗರಾಣ್ಯ ಗಣರಾಜ್ಯ. ಸಮುದ್ರ ಪದದ ಸಮಾನಾರ್ಥಕ ಪದ ಹೇಳು. ಕಡಲು, ಸಾಗರ. ಗುರುಗಳಿಗೆ ಪತ್ರ ಬರೆಯುವಾಗ ಬರೆಯುವ ಸಂಬೋಧನೆ ಹೇಳು. ಪೂಜ್ಯ. ವಿಜಾತಿ ಸಂಯುಕ್ತಾಕ್ಷರ ಗುರುತಿಸು. ಅಣ್ಣ, ಅಪ್ಪ, ಅಕ್ಕ, ಸ್ತ್ರೀ. ಗುಂಪಿಗೆ ಸೇರಿದ ಪದ ತೆಗೆಯಿರಿ. ಹಸು, ಎಮ್ಮೆ, ಕುರಿ, ಅದರಲ್ಲಿ ಜಿಂಕೆ. ನೀನು ಎಲ್ಲಿಗೆ ಹೋಗುತ್ತಿರುವೆ? ಇಲ್ಲಿ ಬಳಸುವ ಚಿಹ್ನೆ ಹೇಳು. ಪ್ರಶ್ನಾರ್ಥಕ. ಆನೆಗಳು ಸಭೆಯಲ್ಲಿ ಭಾಗವಹಿಸಿದ್ದವು. ಈ ವಾಕ್ಯದಲ್ಲಿನ ಬಹುವಚನ ರೂಪ ಹೇಳು. ಆನೆಗಳು. ಲವ ಕುಶ ರಾಮ ಸಹಸಂಬಂಧದ ಪದ ಹೇಳು. ಲಕ್ಷ್ಮಣ. ವರ್ಣಮಾಲೆಯಲ್ಲಿರುವ ಅಕ್ಷರಗಳನ್ನು ಎಷ್ಟು ಭಾಗಗಳಾಗಿ ವಿಂಗಡಿಸಲಾಗಿದೆ? 2. ಒಟ್ಟು ವ್ಯಂಜನಗಳು ಎಷ್ಟು? 34. ಇನ್ನು FLN ಕಲಿಕಾಹಬ್ಬದಲ್ಲಿ ರಸಪ್ರಶ್ನೆ ಕಾರ್ಯಕ್ರಮ ವಿಷಯ ಗಣಿತ ಒಳಗೆ ನೋಡೋಣ. 3 ಅಂಕಿ ಅತಿ ದೊಡ್ಡ ಸಂಖ್ಯೆ ಯಾವುದು? 999. 4 ಅಂಕಿ ಅತಿ ಚಿಕ್ಕ ಸಂಖ್ಯೆ ಯಾವುದು? 1000. 3756 ಇದರ ಮೂರರ ಮುಖಬೆಲೆ ಎಷ್ಟು? 3. 4134 ಇದರಲ್ಲಿ ಒಂದರ ಸ್ಥಾನ ಬೆಲೆ ಎಷ್ಟು? 100. 5 ರೂಪಾಯಿಗೆ ಎಷ್ಟು ಪೈಸೆಗಳು? 500 ಪೈಸೆಗಳು. 500 ರೂಪಾಯಿಗಳು 50 ರೂಪಾಯಿಗಳು ಎಷ್ಟು ನೋಟುಗಳು? 10 ನೋಟುಗಳು.
ಒಂದು ಪೆನ್ನಿಗೆ 6 ರೂಪಾಯಿಗಳಾದರೆ 12 ಪೆನ್ನುಗಳ ಬೆಲೆ ಎಷ್ಟು? 72 ರೂಪಾಯಿ. ಒಂದು ವರ್ಷಕ್ಕೆ ಎಷ್ಟು ದಿನಗಳು? 365 ಅಥವಾ 366 ದಿನಗಳು. ಅಧಿಕ ವರ್ಷ ಎಷ್ಟು ವರ್ಷಗಳಿಗೊಮ್ಮೆ ಬರುತ್ತದೆ? 4 ವರ್ಷಗಳಿಗೊಮ್ಮೆ. ಒಂದು ವರ್ಷಕ್ಕೆ ಎಷ್ಟು ವಾರಗಳು? 52 ವಾರಗಳು. ಗಡಿಯಾರದಲ್ಲಿ ಚಿಕ್ಕ ಮುಳ್ಳು ಏನನ್ನು ಸೂಚಿಸುತ್ತದೆ? ಗಂಟೆಯನ್ನು ಸೂಚಿಸುತ್ತದೆ. ಒಂದು ನಿಮಿಷಕ್ಕೆ ಎಷ್ಟು ಸೆಕೆಂಡ್ಗಳು? 60 ಸೆಕೆಂಡ್ಗಳು. ಗಡಿಯಾರದಲ್ಲಿ 3 ಗಂಟೆ ಆದಾಗ ಯಾವ ಕೋನವಾಗಿರುತ್ತದೆ? ಲಂಬಕೋನ. ಸಂಕಲನದಲ್ಲಿ ಬರುವ ಉತ್ತರವನ್ನು ಏನೆಂದು ಕರೆಯುತ್ತಾರೆ? ಮೊತ್ತ. ವ್ಯವಕಲನದಲ್ಲಿ ಬರುವ ಉತ್ತರಕ್ಕೆ ಏನೆಂದು ಕರೆಯುತ್ತಾರೆ? ವ್ಯತ್ಯಾಸ. ಭಾಗಾಕಾರ ಲೆಕ್ಕದಲ್ಲಿ ಬರುವ ಉತ್ತರವನ್ನು ಏನೆಂದು ಕರೆಯುತ್ತಾರೆ? ಭಾಗಲಬ್ಧ. 1 4 7 10 ಮುಂದಿನ ಸಂಖ್ಯೆ ಯಾವುದು? 13. 3 6 10 15 ಮುಂದಿನ ತ್ರಿಭುಜ ಸಂಖ್ಯೆ ಯಾವುದು? 21. ಇನ್ನು 4ನೇ 2 ಈ ಭಿನ್ನರಾಶಿಗೆ ಒಂದು ಸಮಾನ ಭಿನ್ನರಾಶಿ ಹೇಳಿ. 8ನೇ 4. ಕೋನವನ್ನು ಅಳೆಯುವ ಸಾಧನ ಯಾವುದು? ಕೋನ ಮಾಪಕ. ವಿಶಾಲ ಕೋನ ಎಂದರೇನು? 91ರಿಂದ 179 ಡಿಗ್ರಿವರೆಗಿನ ಕೋನ. ಒಂದು ವೃತ್ತಕ್ಕೆ ಎಷ್ಟು ತ್ರಿಜ್ಯಗಳನ್ನು ಎಳೆಯಬಹುದು? ಅಸಂಖ್ಯಾತ. ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಯಾವುದು? ಉದ್ದ ಇಂಟು ಅಗಲ. 1 ಮೀಟರ್ ಎಷ್ಟು ಸೆಂಟಿಮೀಟರ್ಗೆ ಸಮ? 100 ಸೆಂಟಿಮೀಟರ್ಗಳಿಗೆ ಸಮ. 2 ಲೀಟರ್ ನೀರಿನ ಬಾಟಲನ್ನು ತುಂಬಲು 200 ಮಿಲಿಮೀಟರ್ ಮಾಪನದಿಂದ ಎಷ್ಟು ಬಾರಿ ಹಾಕಬೇಕು? 10 ಬಾರಿ. 24 ಚೆಂಡುಗಳನ್ನು 4 ಗುಂಪುಗಳನ್ನಾಗಿ ವಿಭಜಿಸಲಾಗಿದೆ. ಎಷ್ಟು ಗುಂಪುಗಳಾಗುತ್ತವೆ? 6 ಗುಂಪು. 684ನ್ನು 10ರ ಸ್ಥಾನದ ಸಮೀಪಕ್ಕೆ ಅಂದಾಜು ಮಾಡಿದಾಗ ಬರುವ ಉತ್ತರ ಎಷ್ಟು? 600. 20ರಿಂದ 29ರವರೆಗಿನ ಸಂಖ್ಯೆಗಳಲ್ಲಿ ಮಧ್ಯದ ಸಂಖ್ಯೆ ಯಾವುದು? 25. 0.35 ಇದನ್ನು ಓದುವ ಕ್ರಮ ಹೇಳಿ. 0.35. 9:30 AM ಮಧ್ಯಾಹ್ನ 12ರವರೆಗೆ ಸಮಯದ ಅವಧಿ ಎಷ್ಟು? 2 ಗಂಟೆ 30 ನಿಮಿಷ. 1 ಕೋಟಿಗೆ ಎಷ್ಟು ಸೊನ್ನೆಗಳು ಬರುತ್ತವೆ? 7 ಸೊನ್ನೆಗಳು. ಎರಡು ಬೆಸ ಸಂಖ್ಯೆಗಳ ಮೊತ್ತ ಏನಾಗಿರುತ್ತವೆ? ಸಮ ಸಂಖ್ಯೆಗಳಾಗಿರುತ್ತವೆ. 1 ಕಿಲೋಮೀಟರ್ ಎಷ್ಟು ಮೀಟರ್ಗಳಿಗೆ ಸಮ? 1000 ಮೀಟರ್ಗಳು. ಜುಲೈ ತಿಂಗಳಿನಲ್ಲಿ ಎಷ್ಟು ದಿನಗಳು ಬರುತ್ತವೆ? 31 ದಿನಗಳು. ಇನ್ನು ವಿಷಯ ಸಾಮಾನ್ಯ ಜ್ಞಾನ ಹಾಗೂ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತದಂಥ FLN ಕಲಿಕಾ ಹಬ್ಬಕ್ಕೆ ಬರುವಂಥ ರಸಪ್ರಶ್ನೆಗಳು. ನಮ್ಮ ದೇಶ ಯಾವುದು? ಭಾರತ. ಭಾರತ ದೇಶದ ಈಗಿನ ಪ್ರಧಾನಮಂತ್ರಿಗಳು ಯಾರು? ಶ್ರೀ ನರೇಂದ್ರ ಮೋದಿ. ಭಾರತ ದೇಶದ ಪ್ರಥಮ ಪ್ರಜೆ ಎಂದು ಯಾರನ್ನು ಕರೆಯುತ್ತಾರೆ? ರಾಷ್ಟ್ರಪತಿ. ಕರ್ನಾಟಕದ ರಾಜ್ಯದ ರಾಜಧಾನಿ ಯಾವುದು? ಬೆಂಗಳೂರು. ಕರ್ನಾಟಕ ರಾಜ್ಯದ ಈಗಿನ ಶಿಕ್ಷಣ ಮಂತ್ರಿಗಳು ಯಾರು? ಶ್ರೀ ಮಧು ಬಂಗಾರಪ್ಪ.
ಬೆಳಗಾವಿ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಸದ್ಯದ ಶಾಸಕರು ಯಾರು? ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್. ನಮ್ಮ ನಾಡಗೀತೆಯನ್ನು ಬರೆದವರು ಯಾರು? ಕುವೆಂಪು. ರಾಷ್ಟ್ರಗೀತೆಯನ್ನು ಹಾಡಲು ಬೇಕಾಗುವ ಸಮಯ ಎಷ್ಟು? 48ರಿಂದ 52 ಸೆಕೆಂಡುಗಳು. ನಮ್ಮ ಬಾವುಟದಲ್ಲಿ ಹಸಿರು ಬಣ್ಣ ಏನನ್ನು ಸೂಚಿಸುತ್ತದೆ? ಸಮೃದ್ಧಿ. ನಮ್ಮ ರಾಷ್ಟ್ರ ಲಾಂಛನದ ಕೆಳಗೆ ಏನೆಂದು ವಾಕ್ಯ ಬರೆದಿದೆ? ಸತ್ಯಮೇವ ಜಯತೆ. ಸೌರವ್ಯೂಹದಲ್ಲಿ ಎಷ್ಟು ಗ್ರಹಗಳಿವೆ? 8. ಭೂಮಿಯ ನೈಸರ್ಗಿಕ ಉಪಗ್ರಹ ಯಾವುದು? ಚಂದ್ರ. ಕನ್ನಡಕ್ಕೆ 8ನೇ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟವರು ಯಾರು? ಡಾಕ್ಟರ್ ಚಂದ್ರಶೇಖರ್ ಕಂಬಾರ್. ನಮ್ಮ ರಾಷ್ಟ್ರೀಯ ಕ್ರೀಡೆ ಯಾವುದು? ಹಾಕಿ. ಕಬಡ್ಡಿ ಆಟದಲ್ಲಿ ಎಷ್ಟು ಜನ ಆಟಗಾರರು ಇರ್ತಾರೆ? 7 ಆಟಗಾರರು. 2024ರಲ್ಲಿ ಭಾರತದ T20 ವಿಶ್ವಕಪ್ ಚಾಂಪಿಯನ್ ಆದಾಗ ಭಾರತ ತಂಡದ ಕ್ಯಾಪ್ಟನ್ ಯಾರಿದ್ದರು? ರೋಹಿತ್ ಶರ್ಮಾ. ಸೈನಾ ನೆಹ್ವಾಲ್ ಯಾವ ಕ್ರೀಡೆಯಲ್ಲಿ ಹೆಸರು ಗಳಿಸಿದ್ದಾರೆ? ಬ್ಯಾಡ್ಮಿಂಟನ್. ಪಾಂಡವರಿಗೆ ಬಿಲ್ವಿದ್ಯೆ ಕಲಿಸಿದ ಗುರು ಯಾರು? ದ್ರೋಣಾಚಾರ್ಯ. ಭಾರತ ದೇಶದ ಪ್ರಥಮ ಪ್ರಧಾನಮಂತ್ರಿ ಯಾರು? ಪಂಡಿತ್ ಜವಾಹರ್ಲಾಲ್ ನೆಹರು. ಕರ್ನಾಟಕ ನೃತ್ಯ ಕಲೆ ಯಾವುದು? ಯಕ್ಷಗಾನ. ಶಿಕ್ಷಕರ ದಿನಾಚರಣೆ ಯಾವಾಗ ಆಚರಿಸುತ್ತೇವೆ? ಸೆಪ್ಟೆಂಬರ್ 5. ಮರುಭೂಮಿ ಹಡಗು ಎಂದು ಯಾವ ಪ್ರಾಣಿಯನ್ನು ಕರೆಯುತ್ತಾರೆ? ಒಂಟೆ. ಭಾರತದ ಅತ್ಯುನ್ನತ ಪ್ರಶಸ್ತಿ ಯಾವುದು? ಭಾರತ ರತ್ನ. ನಮಗೆ ಉಸಿರಾಡಲು ಅಗತ್ಯವಿರುವ ಅನಿಲ ಯಾವುದು? ಆಕ್ಸಿಜನ್ ಅಥವಾ ಆಮ್ಲಜನಕ ಎರಡೂ ಕರೀತಾರೆ. ಕಿತ್ತೂರು ರಾಣಿ ಚೆನ್ನಮ್ಮನ ಗಂಡನ ಹೆಸರೇನು? ಮಲ್ಲಸರ್ಜ. ಕರ್ನಾಟಕದ ವೃಕ್ಷ ಮರ ಯಾವುದು? ಶ್ರೀಗಂಧದ ಮರ. ನಿನ್ನ ತಂದೆಯ ಅಕ್ಕ ನಿನಗೇನ ಆಗಬೇಕು? ಅತ್ತೆ. ವೃಕ್ಷ ಮಾತೆ ಎಂದು ಯಾರನ್ನು ಕರೆಯಲಾಗುತ್ತದೆ? ಸಾಲು ಮರದ ತಿಮ್ಮಕ್ಕ. ಸಾರಿ, ವೃಕ್ಷ ಮಾತೆ ಎಂದು ಯಾರನ್ನು ಕರೀತಾರೆ? ಸಾಲು ಮರದ ತಿಮ್ಮಕ್ಕ. ಸೂರ್ಯನಿಂದ ಸಿಗುವ ಶಕ್ತಿಯನ್ನು ಏನೆಂದು ಕರೀತಾರೆ? ಸೌರಶಕ್ತಿ. ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡ ಗ್ರಹ ಯಾವುದು? ಗುರು ಗ್ರಹ. ಸೌರವ್ಯೂಹದಲ್ಲಿ ಅತ್ಯಂತ ಪ್ರಕಾಶಮಾನವಾದ ಗ್ರಹ ಯಾವುದು? ಶುಕ್ರ ಗ್ರಹ. ಕರ್ನಾಟಕದಲ್ಲಿ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಮುಳ್ಳಯ್ಯನಗಿರಿ ಶಿಖರ, 1913 ಮೀಟರ್. ತಾಜ್ ಮಹಲ್ ಎಲ್ಲಿದೆ? ಆಗ್ರಾ. ನಮ್ಮ ರಾಜ್ಯದ ಆಡಳಿತ ಭಾಷೆ ಯಾವುದು? ಕನ್ನಡ. ನೀರಿನ ಅಣುಸೂತ್ರ ಏನು? H2O. ನಿಮಗೂ ಕೂಡ ಇವತ್ತಿನ ಕಲಿಕಾ ಹಬ್ಬದ FLN ರಸಪ್ರಶ್ನೆಗಳು ಕನ್ನಡ, ಗಣಿತ, ಪರಿಸರ ಅಧ್ಯಯನ, ಸಮಾಜ ಹಾಗೂ ಜನರಲ್ ನಾಲೆಜ್ ಇವೆಲ್ಲ ಪ್ರಶ್ನೆಗಳು ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.